ಶ್ರೀಕೃಷ್ಣಾಯ ನಮಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಬ್ರಹ್ಮಸ್ಥಾನ ಸರೋಜ ಮಧ್ಯವಿಲಸಚ್ಚೀತಾಂಶು ಪೀಠಸ್ಥಿತಂ ಸ್ಫೂರ್ಜತ್ಸೂರ್ಯರುಚಿಂ ವರಾಭಯಕರಂ ಕರ್ಪೂರಕುಂದೋಜ್ವಲಂ ಶ್ವೇತಸೃಗ್ವಸನಾನುಲೇಪನಯುತಂ ವಿದ್ಯುದೃಚಾ ಕಾಂತಯ ಸಂಶ್ಲಿಷ್ಟಾರ್ಧತನುಂ ಪ್ರಸನ್ನವದನಂ ವಂದೇ ಗುರುಂ ಸಾದರಂ. ಶ್ರೀ ಗುರುಭ್ಯೋ ನಮಃ. ಲಂಬೋದರಂ ಪರಮಸುಂದರಮೇಕದಂತಂ ರಕ್ತಾಂಬರಂ ತ್ರಿನಯನಂ ಪರಮಂ ಪವಿತ್ರಂ ಉದ್ಯದ್ದಿವಾಕರಕರೋಜ್ವಲಕಾಯಕಾಂತಂ ವಿಘ್ನೇಶ್ವರಂ ಸಕಲವಿಘ್ನಹರಂ ನಮಾಮಿ. ತ್ವಾಂ ದೇವ ವಿಘ್ನದಲನೇತಿ ಚ ಸುಂದರೇತಿ ಭಕ್ತಿಪ್ರಿಯೇತಿ ಸುಖದೇತಿ ಫಲಪ್ರದೇತಿ ವಿದ್ಯಾಪ್ರದೇತ್ಯಗಹರೇತಿ ಚ ಯೇ ಸ್ತುವಂತಿ ತೇಭ್ಯೋ ಗಣೇಶವರದೋ ಭವ ನಿತ್ಯಮೇವ. ಶ್ರೀ ಮಹಾಗಣಪತಯೇ ನಮಃ. ಯಾ ಕುಂದೇಂದು ತುಷಾರಹಾರಧವಳ ಯಾ ಶುಭ್ರವಸ್ತ್ರಾವೃತ ಯಾ ವೀಣಾ ವರದಂಡಮಂಡಿತಕರ ಯಾ ಶ್ವೇತಪದ್ಮಾಸನ ಯಾ ಬ್ರಹ್ಮಾಚ್ಯುತ ಶಂಕರ ಪ್ರಭೃತಿಭಿಃ ದೇವೈಃ ಸದಾ ವಂದಿತಾ ಸಾ ಮಾಂ ಪಾತು ಸರಸ್ವತಿ ಭಗವತಿ ನಿಶ್ಶೇಷಜಾಡ್ಯಾಪಹ. ಶ್ರೀ ಸರಸ್ವತ್ಯೇ ನಮಃ. ವೇದಾರ್ಥತತ್ವವಿಶದೀಕರಣೇನ ಪುಂಸಾಂ ಉಚ್ಚೈರ್ಗತಿಂ ಜಗತಿ ಯೋ ದಯಾಯ ವಿಧಾತುಂ ರಮ್ಯಾಂ ಪುರಾಣಪದವೀಂ ಪ್ರಣಿನಾಯ ತಸ್ಮೈ ಲೋಕೇಶ ವೈಭವಪುಷೇ ಋಷಯೇ ನಮಸ್ತಾತ್. ತಸ್ಮೈ ವ್ಯಾಸಾಯ ಮುನಯೇ ಸರ್ವಜ್ಞಾಯ ಮಹರ್ಷಯೇ ಪರಾಶರ್ಯಾಯ ಶಾಂತಾಯ ನಮೋ ನಾರಾಯಣಾತ್ಮನೆ. ಶ್ರೀ ವ್ಯಾಸಾಯ ನಮಃ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತ್. ಕನಕರುಚಿದುಕೂಲಃ ಕುಂಡಲೋಲ್ಲಾಸಿಗಲ್ಲಃ ಶಮಿತಭುವನಭಾರಃ ಕೋಪಿ ಲೀಲಾವತಾರಃ ತ್ರಿಭುವನಸುಖಕಾರಿ ಶೇಷಶಾಯೀ ಮುಕುಂದೋ ಪರಿಕಲಿತರಮಾಂಗೋ ಮಂಗಲಂ ನಸ್ತನೋತು. ನಮಾಮಿ ಗೋವಿಂದಪದಾರವಿಂದಂ ಸದೇಂದಿರಾನಂದನಮುತ್ತಮಾಢ್ಯಂ ಜಗಜ್ಜನಾನಾಂ ಹೃದಿ ಸನ್ನಿವಿಷ್ಟಂ ಮಹಾಜನೈಕಾಯನಮುತ್ತಮೋತ್ತಮಂ. ನಮಸ್ತೆ ಚಕ್ರಹಸ್ತಾಯ ಶಾರ್ಂಗಹಸ್ತಾಯ ತೇ ನಮಃ. ನಂದಹಸ್ತಾಯ ತೇ ವಿಷ್ಣೋ ಶಂಖಹಸ್ತಾಯ ತೇ ನಮಃ.
ಓಂ ನಮೋ ವಾಸುದೇವಾಯ ನಮಃ ಸಂಕರ್ಷಣಾಯ ಚ ಪ್ರದ್ಯುಮ್ನಾಯ ನಮಸ್ತುಭ್ಯಂ ಅನಿರುದ್ಧಾಯ ತೇ ನಮಃ. ಪಾತಾಲಾದುತ್ಪತಿಷ್ಣೋರ್ಮಕರವಸತಯೋ ಯಸ್ಯ ಪುಚ್ಛಾಭಿಘಾತ ದೂರ್ಧ್ವಂ ಬ್ರಹ್ಮಾಂಡಖಂಡ ವ್ಯತಿಕರವಿಹಿತ ವ್ಯತ್ಯಯೇನಾಪತಂತಿ ವಿಷ್ಣೋರ್ಮತ್ಸ್ಯಾವತಾರೆ ಸಕಲವಸುಮತಿ ಮಂಡಲಂ ವ್ಯಶ್ನುವಾನಃ ತಸ್ಯಾಸ್ಯೋದೀರಿತಾನಾಂ ಧ್ವನಿರಪಹರತಾದಶ್ರಿಯಂ ವಶ್ರುತೀನಾಂ. ಶ್ರೀ ಮತ್ಸ್ಯರೂಪಿ ಪರಮಾತ್ಮನೇ ನಮಃ. ಪ್ರಿಯ ಬಾಂಧವರೇ, ನಮ್ಮ ಈ Srilalikrishna ಚಾನಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾವು ಶ್ರೀಮನ್ಮತ್ಸ್ಯ ಮಹಾಪುರಾಣದ 255ನೆಯ ಅಧ್ಯಾಯವಾದ ವಾಸ್ತುಶಾಸ್ತ್ರ, ವೇಧವರ್ಜನ, ಸ್ತಂಭ ಪ್ರಮಾಣ, ಸ್ತಂಭಭೇದಗಳ ವಿಚಾರ ಮಾಡೋಣ. ಶ್ರೀಕೃಷ್ಣಾಯ ನಮಃ. ಸೂತ ಪುರಾಣಿಕರು ಹೇಳುತ್ತಾರೆ, ಇನ್ನು ಮುಂದೆ ಕಂಬದ ಅಳತೆಯನ್ನು ನಿಷ್ಕರ್ಷೆ ಮಾಡಿ ಹೇಳುವೆನು. ಮನೆಯ ಎತ್ತರವನ್ನು 7ರಿಂದ ಗುಣಿಸಿ ಲಬ್ಧವನ್ನು 80ರಿಂದ ಭಾಗಿಸಿದರೆ ಬರುವ ಅಳತೆಯೇ ಕಂಬದ ದಪ್ಪವೆಂದು ತಿಳಿಯಬೇಕು. 9ರಿಂದ ಗುಣಿಸಿ 80ರಿಂದ ಭಾಗಿಸಿದರೆ ಅದು ಕಂಬದ ಬುಡದ ದಪ್ಪವಾಗುವುದು. ಕಂಬಗಳಲ್ಲಿ ಹಲವು ಬಗೆಗಳುಂಟು. 4 ಮೂಲೆಗಳಿದ್ದರೆ ರುಚಕವೆಂದೂ, 8 ಮೂಲೆಗಳಿದ್ದರೆ ವಜ್ರವೆಂದೂ ಹೆಸರು. 16 ಪಟ್ಟಿಯ ಕಂಬವು ದ್ವಿವಜ್ರವೆನಿಸಿಕೊಳ್ಳುತ್ತದೆ. 32 ಪಟ್ಟಿಗಳಿದ್ದರೆ ಪ್ರಲೀನಕವೆಂದು ಹೇಳುತ್ತಾರೆ. ಮಧ್ಯಭಾಗದಲ್ಲಿ ಮಾತ್ರ ಗುಂಡಾಗಿರುವ ಕಂಬಕ್ಕೆ ವೃತ್ತವೆಂದು ಹೆಸರು. ಕಂಬಗಳಲ್ಲಿ ಈ 5 ಜಾತಿಗಳೇ ಪ್ರಸಿದ್ಧವಾದವು. ಇವುಗಳನ್ನು ಎಲ್ಲ ಬಗೆಯ ಕಟ್ಟಡಗಳಲ್ಲಿಯೂ ಉಪಯೋಗಿಸಬಹುದು. ತಾವರೆಯ ಬಳ್ಳಿ, ಇತರ ಹೂಬಳ್ಳಿಗಳು, ಕಲಶ, ಕನ್ನಡಿ, ಎಲೆ ಮುಂತಾದ ವಿಧ ವಿಧವಾದ ನಕಾಸಿನ ಚಿತ್ರಗಳಿಂದ ಇವುಗಳನ್ನು ಅಲಂಕರಿಸಬಹುದು. ಕಂಬದ 9ನೆಯ ಒಂದು ಭಾಗವು ಈ ಹಿಂದೆ ಹೇಳಿದಂತೆ ಪದ್ಮ ಕುಂಭಾದಿಗಳಿಂದ ಅಲಂಕರಿಸಲ್ಪಡಬಹುದು. ತೊಲೆಯು ಅಳತೆಯಲ್ಲಿ ಕಂಬಕ್ಕೆ ಸಮಾನವಾಗಿರುವುದು. ಸರವು ಅದಕ್ಕಿಂತ ಕಿರಿದು.
ಸರದ ಅಳತೆ ತೊಲೆಯ ಅಳತೆಗಿಂತ 3 ಅಥವಾ 4ರಲ್ಲಿ 1 ಪಾಲು ಕಡಿಮೆಯಾಗಿರುವುದು. ಮೇಲಮೇಲಿನ ಉಪ್ಪರಿಗೆಗಳು ಕೆಳಗಿನವುಗಳಿಗಿಂತ ಕಾಲು ಪಾಲಿನಷ್ಟು ಕಿರಿದಾಗುತ್ತಾ ಹೋಗುವವು. ಎಲ್ಲ ವಾಸಗೃಹಗಳನ್ನು ದಕ್ಷಿಣದ ಕಡೆಯಿಂದ ಪ್ರವೇಶಿಸಬೇಕು. ಇನ್ನು ಮುಂದೆ ಪ್ರಶಸ್ತವಾದ ಲಕ್ಷಣವುಳ್ಳ ಬಾಗಿಲುಗಳನ್ನು ಹೇಳುತ್ತೇನೆ. ಪೂರ್ವ ದಿಕ್ಕಿಗೆ ಅಭಿಮುಖವಾಗಿರುವ ಬಾಗಿಲನ್ನು ಇಂದ್ರವೆಂದು ಜಯಂತವೆಂದು ಹೇಳುವರು. ಇದು ಎಲ್ಲ ವಿಷಯಗಳಲ್ಲೂ ಶ್ಲಾಘ್ಯವಾದುದು. ದಕ್ಷಿಣಾಭಿಮುಖವಾದುದನ್ನು ಶಾಸ್ತ್ರಜ್ಞರು ಯಾಮ್ಯವೆಂದು ವಿತಥವೆಂದು ಹೇಳುತ್ತಾರೆ. ಪಶ್ಚಿಮಾಭಿಮುಖವಾದ ಬಾಗಿಲನ್ನು ಪುಷ್ಪದಂತವೆಂದು ವಾರುಣವೆಂದು ಕರೆಯುತ್ತಾರೆ. ಉತ್ತರ ದಿಕ್ಕಿಗೆ ಎದುರಾದುದು ಭಲ್ಲಾಟವೆಂದು ಸೌಮ್ಯವೆಂದು ಎನಿಸಿಕೊಳ್ಳುತ್ತದೆ. ಯಾವ ಬಗೆಯ ಮನೆಯೇ ಆಗಲಿ ಬಾಗಿಲಿಗೆ ನೇರವಾಗಿ ಯಾವ ಅಡ್ಡಿಯೂ ಇರಬಾರದು. ಬಾಗಿಲಿಗೆ ರಸ್ತೆ ಅಡ್ಡಲಾದರೆ ಕುಲವು ನಿಶ್ಶೇಷವಾಗಿ ಕ್ಷಯಿಸುವುದು. ಮರವು ಅಡ್ಡಲಾಗಿದ್ದರೆ ದ್ವೇಷವು ಹೆಚ್ಚುವುದು. ಹೀಗೆಯೇ ಕೆಸರಿದ್ದರೆ ದುಃಖವು, ಬಾವಿಯಿದ್ದರೆ ಅಪಸ್ಮಾರ ರೋಗದ ಭೀತಿಯೂ ತಪ್ಪದೆ ಉಂಟಾಗುವವು. ಜಲಪ್ರವಾಹದಿಂದ ವ್ಯಥೆಯೂ ಗೂಟದಿಂದ ಅಗ್ನಿಭಯವೂ ಒದಗುವವು. ದೇವತಾ ಮೂರ್ತಿಯಿದ್ದರೆ ವಿನಾಶವೂ, ಕಂಬವಿದ್ದರೆ ಸ್ತ್ರೀ ಪ್ರಯುಕ್ತವಾದ ದುಃಖವೂ ಉಂಟಾಗುವವು. ಮನೆಯ ಬಾಗಿಲಿಗೆ ನೇರವಾಗಿ ಮತ್ತೊಂದು ಮನೆ ಅಡ್ಡಿಯಾಗಿದ್ದರೆ ಮನೆಯ ಯಜಮಾನನಿಗೆ ಕೇಡುಂಟಾಗುವುದು. ಹೇಸಿಗೆ, ಗೊಬ್ಬರದ ಗುಂಡಿ ಮುಂತಾದವುಗಳಿದ್ದರೆ ಮನೆಯ ಯಜಮಾನಿ ಸ್ವೈರಿಣಿಯಾಗುತ್ತಾಳೆ. ಚಂಡಾಲನ ಮನೆ ಬಾಗಿಲಿಗೆ ನೇರವಾಗಿದ್ದರೆ ಶಸ್ತ್ರಭಯವು ಉಂಟಾಗುತ್ತದೆ. ಆದರೆ ಮನೆಯ ಎತ್ತರದ 2ರಷ್ಟು ದೂರ ಬಿಟ್ಟಿದ್ದರೆ ಈ ಹಿಂದೆ ಹೇಳಿದ ಅಡ್ಡಿಯ ದೋಷವಿಲ್ಲ.
ಬಾಗಿಲಿನ ಅಳತೆಯು ವಾಸ್ತುಶಾಸ್ತ್ರದಲ್ಲಿ ಹೇಳಿರುವುದಕ್ಕಿಂತ ಅಧಿಕವಾಗಿದ್ದರೆ ರಾಜಭಯವು, ಕಡಿಮೆಯಾಗಿದ್ದರೆ ಚೋರಭಯ ಉಂಟಾಗುವವು. ಬಾಗಿಲಿನ ಮೇಲೆ ಮತ್ತೊಂದು ಬಾಗಿಲಿದ್ದರೆ ಅದನ್ನು ಮೃತ್ಯುಮುಖವೆನ್ನುವರು. ಬಾಗಿಲಿನ ಅಳತೆಯು ವಾಸ್ತುಶಾಸ್ತ್ರದಲ್ಲಿ ಹೇಳಿರುವುದಕ್ಕಿಂತ ಅಧಿಕವಾಗಿದ್ದರೆ ರಾಜಭಯವು, ಕಡಿಮೆಯಾಗಿದ್ದರೆ ಚೋರಭಯವೂ ಉಂಟಾಗುವವು. ಬಾಗಿಲಿನ ಮೇಲೆ ಮತ್ತೊಂದು ಬಾಗಿಲಿದ್ದರೆ ಅದನ್ನು ಮೃತ್ಯುಮುಖವೆನ್ನುತ್ತಾರೆ. ಮನೆಯ ಒಳಗಡೆಯ ಬಾಗಿಲು ಹೊರಬಾಗಿಲಿಗಿಂತ ಅಳತೆಯಲ್ಲಿ ದೊಡ್ಡದಾಗಿದ್ದರೆ ಅದನ್ನು ವಜ್ರವೆಂದು ಸಂಕಟವೆಂದು ಕರೆಯುತ್ತಾರೆ. ಅದರಿಂದ ಮನೆಯ ಯಜಮಾನನಿಗೆ ಕೂಡಲೇ ವಿನಾಶ ಒದಗುವುದು. ಆದುದರಿಂದ ಉಳಿದ ಬಾಗಿಲುಗಳಿಗಿಂತ ಹೊರಬಾಗಿಲು ಕಿರಿದಾಗಿದ್ದರೆ ಬಹು ದೋಷವುಳ್ಳುದಾಗುವುದು. ಮುಖ್ಯವಾದ ಬಾಗಿಲಿಗಿಂತ ಉಳಿದವುಗಳನ್ನು ದೊಡ್ಡದಾಗಿ ಮಾಡುವುದು ಒಳ್ಳೆಯದಲ್ಲ. ಮುಂಬಾಗಿಲಿನಲ್ಲಿ ಕುಂಭ, ಶ್ರೀಪರ್ಣಿ, ಲತಾ ವಿಶೇಷಗಳು ಇವುಗಳನ್ನು ಕೆತ್ತಿ ಅಲಂಕಾರ ಮಾಡಬೇಕು. ಅದನ್ನು ರಂಗವಲ್ಲಿಗಳಿಂದಲೂ ಅಕ್ಷತೆಗಳಿಂದಲೂ ಜಲದಿಂದಲೂ ನಿತ್ಯವೂ ಪೂಜಿಸಬೇಕು. ಮನೆಗೆ ಪೂರ್ವದಲ್ಲಿ ಆಲ, ದಕ್ಷಿಣದಲ್ಲಿ ಅತ್ತಿ, ಪಶ್ಚಿಮದಲ್ಲಿ ಅರಳಿ, ಉತ್ತರದಲ್ಲಿ ಬಸರಿ ಈ ಮರಗಳಿದ್ದರೆ ಒಳ್ಳೆಯದು. ಮನೋರಥಗಳೆಲ್ಲ ಈಡೇರುವವು. ಹಾಗಿಲ್ಲದಿದ್ದರೆ ಇಷ್ಟಸಿದ್ಧಿಯಾಗುವುದಿಲ್ಲ. ಕಗ್ಗಲಿ ಮರ, ಮತ್ತಿ ಮರ, ಹೊನ್ನೆ ಮರ ಅಲ್ಲದೆ ಇನ್ನಾವುದಾದರೂ ಹಣ್ಣು ಬಿಟ್ಟಿರುವ ನಿಷಿದ್ಧವಾದ ಮರ ಇವು ಮನೆಯ ಬಳಿ ಇದ್ದರೆ ಭಾರ್ಯಾಹಾನಿಯೂ ಸಂತಾನ ನಾಶವೂ ಆಗುವವು. ಆದರೆ ಈ ಮರಗಳನ್ನು ಕಡಿಯಬಾರದು. ಅವುಗಳ ಬಳಿಯಲ್ಲಿ ಒಳ್ಳೆಯ ಮರಗಳನ್ನು ನೆಡಬೇಕು. ಸುರಹೊನ್ನೆ, ಅಶೋಕ, ಪಗಡೆ, ಬನ್ನಿ, ತಿಲಕ, ಸಂಪಿಗೆ, ದಾಳಿಂಬೆ, ಹಿಪ್ಪಲಿ, ದ್ರಾಕ್ಷಿ, ಹೂಗಿಡಗಳ ಹಂದರ ಇವನ್ನು ಮನೆಯ ಸುತ್ತಲೂ ಹಾಕಿಸುವುದು ಒಳ್ಳೆಯದು.
ನಿಂಬೆ, ಅಡಿಕೆ, ಹಲಸು, ತಾಳೆ, ಜಾಜಿ, ತಾವರೆ, ಸೇವಂತಿಗೆ, ಮಲ್ಲಿಗೆ, ತೆಂಗು, ಬಾಳೆ, ಪಾದರಿ ಮುಂತಾದ ಗಿಡ ಮರಗಳನ್ನು ಮನೆಯ ಸುತ್ತಲೂ ಬೆಳೆಸಿದರೆ ಶ್ರೇಯಸ್ಸುಂಟಾಗುವುದು. ಇತಿ ಶ್ರೀ ಮಾತ್ಸ್ಯೆ ಮಹಾಪುರಾಣೆ ವಾಸ್ತುವಿದ್ಯಾಸು ವೇದ ಪರಿವರ್ಜನಂ ನಾಮ ಪಂಚಪಂಚಾಶದಧಿಕ ದ್ವಿಶತತಮೋಧ್ಯಾಯಃ. ಶ್ರೀಕೃಷ್ಣಾರ್ಪಣಮಸ್ತು. ನಮ್ಮ ಮುಂದಿನ ವಿಡಿಯೋದಲ್ಲಿ ನಾವು ಶ್ರೀಮನ್ ಮತ್ಸ್ಯ ಮಹಾಪುರಾಣದ 256ನೆಯ ಅಧ್ಯಾಯವಾದ ವಾಸ್ತುಶಾಸ್ತ್ರ, ಗೃಹ ನಿರ್ಣಯ, ಕಂಬಗಳನ್ನು ನಿಲ್ಲಿಸುವ ಕ್ರಮ, ಗೃಹಾರಂಭ ಕಾಲದಲ್ಲಿ ಆಗುವ ಶುಭಾಶುಭ ನಿಮಿತ್ತಗಳು, ಅಡಿಗೆ ಮನೆ, ನೀರು ಮನೆ ಮುಂತಾದವು ಇರಬೇಕಾದ ದಿಕ್ಕುಗಳ ವಿಚಾರ ಮಾಡೋಣ. ಆಧ್ಯಾತ್ಮಿಕ ಚರ್ಚೆ ಮತ್ತು ವಿಚಾರ ವಿನಿಮಯಕ್ಕಾಗಿ ಶುರು ಮಾಡಿದ ಈ ಚಾನೆಲ್ನಲ್ಲಿ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳನ್ನು ಸಂಪೂರ್ಣವಾಗಿ ನೋಡಿ, ನಿಮ್ಮ ಸಲಹೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತಿ ನಾವು ಹಾಕುವ ಎಲ್ಲ ವಿಡಿಯೋಗಳನ್ನು ನೋಡಿ ಪ್ರೋತ್ಸಾಹಿಸಿ. ಕೃಷ್ಣಂ ನಾರಾಯಣಂ ವಂದೇ ಕೃಷ್ಣಂ ವಂದೇ ವ್ರಜಪ್ರಿಯಂ ಕೃಷ್ಣಂ ದ್ವೈಪಾಯನಂ ವಂದೇ ಕೃಷ್ಣಂ ವಂದೇ ಪೃಥಾಸುತಂ. ಶ್ರೀಕೃಷ್ಣಾಯ ನಮಃ.